ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel friends. ಇವಾಗ ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ತಿಂಡಿಗಂತ ನಾನು ಇದನ್ನು ಅಕ್ಕಿ ಅಕ್ಕಿ ಮತ್ತು ಹೆಸರುಬೇಳೆ ಇದರಲ್ಲಿ ಅರ್ಧ ಅರ್ಧ ಕಪ್ಪು ಹಾಕ್ಕೊಂಡಿದ್ದೀನಿ ನಾನು. ಇದು ಬಂದು ಪಾಲಕ್ ಕಿಚಡಿ ರೆಸಿಪಿ ಅಂತ ತುಂಬಾ ಚೆನ್ನಾಗಿರುತ್ತೆ. ಇದು ಇದನ್ನು ನಾನು ತೊಳ್ಕೊತಾ ಇದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಮಾಡ್ಕೊಳ್ಳಿ, ಒಂದು ಟೈಮಿಗೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆದಮೇಲೆ ಇದು ಮಧ್ಯಾಹ್ನ ಅಂದರೆ ಇದು ಚೆನ್ನಾಗಿರಲ್ಲ, ಒನ್ ಟೈಮಿಗೆ ಅಂದರೆ ಬೇ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ಹಾಗೆ ನಾನು ತೊಳೆದ್ಬಿಟ್ಟು ನನಗೆ ಇದು ಎಷ್ಟು ಕೂಗೋದಕ್ಕೆ ಬೇಯೋದಕ್ಕೆ ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ತುಪ್ಪ ಮತ್ತು ಉಪ್ಪು ಉಪ್ಪು ಹಾಕ್ಕೊಂಡು ಇದನ್ನು ಮೂರು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ನೋಡಿ, ಈ ಕಡೆ ನಾನು ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಇದನ್ನು ರುಬ್ಕೊಬೇಕು. ಇದನ್ನು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ ಇದು. ಮತ್ತು ಒಂದು ಎರಡು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ನೋಡಿ, ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಸಾಕು ಇದು ಬೇಯಿಸ್ಕೊಂಡಿದ್ದಕ್ಕೆ. ಈ ಕಡೆ ಅಕ್ಕಿ ಬೇಳೆ ಅದು ಕೂಡ ಬೆಂದಿದೆ, ಇವಾಗ ಅದು ಕೂಡ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ತೆಗಿ ಹಾಕ್ಕೊಂಡಿದ್ದೀನಿ ಪಾಲಕ್ ಸೊಪ್ಪನ್ನ. ಹಾಗೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ತಾ ಇದ್ದೀನಿ, ಬೇಗ ತಣ್ಣಗಾಗಲಿ ಅಂತ. ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಇದು ಮಿಕ್ಸಿ ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಬೇಕಲ್ಲ, ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಒಂದು ಮೂರ ನಾಲ್ಕು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದನ್ನು ಇದನ್ನು ರುಬ್ಕೊಳ್ತಾ ಇದ್ದೀನಿ, ನೀರು ಹಾಕ್ದಲೇ ರುಬ್ಕೋಬೇಕು. ನೋಡಿ, ಈ ಥರ ಇರುತ್ತೆ. ಇದು ಕೂಡ ಕೂಲ್ ಆಗಬೇಕಲ್ಲ, ಅದು ತೆಗಿತಾ ಇದ್ದೀನಿ ಹೇರ್ನ.
ಒಂದು ಕಡಾಯಿ ತೊಗೊಂಡಿದ್ದೀನಿ. ಆ ಕಡಾಯಲ್ಲಿ ಎಣ್ಣೆ ಎಣ್ಣೆ ನಿಮಗೆ ಎಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನೊಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಚಟಪಟ ಅಂದಿದ್ಮೇಲೆ ಇದು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇಂಗು ಇಷ್ಟನ್ನು ಸೇರಿಸ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಕೂಡ ಸೇರಿಸ್ಕೊಂಡು ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಚಿಟಿಕೆಯಷ್ಟು ಅರಿಶಿನ ಪೌಡ್ರು, ಗರಂ ಮಸಾಲ. ನಾನು ಗರಂ ಮಸಾಲ ಹಾಕಿಲ್ಲ, ನೀವು ಗರಂ ಮಸಾಲ ಹಾಕ್ಕೊಳ್ಳಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಿರೋಂಥ ಅನ್ನ ಬೇಳೆ ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಇದನ್ನು ಇದರಲ್ಲೇ. ನೀವೆಲ್ಲ ರಂಜಾನ್ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ನಾನು ಕೂಡ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್, ಡೀಪ್ ಕ್ಲೀನಿಂಗ್ ಅಂತಲೇ ಹೇಳ್ಬೋದು. ತುಂಬ ದಿನಾನೇ ಆಗಿತ್ತು ಡೀಪ್ ಕ್ಲೀನಿಂಗ್ ಮಾಡಿ ಎಲ್ಲ. ಅದರಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ, ಅದು ವೀಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದು ಯಾವಾಗಲೂ ಮಾಡಿದ್ದು ವೀಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಕ್ಕಳಿದ್ದಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಾಯಿದೆ, ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ. ಕ್ಲೀನಿಂಗು ಅದು ಇದು ಸ್ವಲ್ಪ ಇರುತ್ತಲ್ಲ, ಅದಕ್ಕೋಸ್ಕರ ಏನು ನಾನು ವೀಡಿಯೋ ಮಾಡಿರಲಿಲ್ಲ. ನೀವೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ರಂಜಾನ್ ಹಬ್ಬ ಪ್ರಿಪ್ರೇಷನ್ ಅಂತ ಕೇಳ್ತಾ ಇದ್ದೀನಿ ನಾನು. ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿರ್ತೀವಲ್ಲ, ಅದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದು ಬೇಯೋದಕ್ಕೆ ಬಿಡಬೇಕು. ಆನಂತರ ತೋರಿಸ್ತೀನಿ ನೋಡಿ, ಈ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಅಂದರೆ ಒನ್ ಟೈಮಿಗಾದರೆ ತಿನ್ಬೋದು. ಇವಾಗ ಹೇಳ್ತೀನಿ, ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನೋಡಿ ಬೆಂದಿದೆ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಸಿಂಪಲಾಗಿ ಒಂದು ಒಗ್ಗರಣೆಯನ್ನು ಕೊಡ್ತೀನಿ ನೋಡಿ. ಒಂದು ಚಿಕ್ಕದ ಕಡಾಯಿ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಳ್ಬೋದು. ನಾನು ತುಪ್ಪನೇ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಅದು ಕೂಡ ಸೇರಿಸ್ಕೊಂಡು, ನಿಮಗೆ ಬೇಕಾದ್ರೆ ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕ್ಕೊಬೋದು. ನಾನು ಅದೆಲ್ಲ ಏನೂ ಹಾಕಿರಲಿಲ್ಲ, ಬರೀ ಇಷ್ಟೇ ಹಾಕ್ಬಿಟ್ಟು ಇದು ಒಗ್ಗರಣೆ ಮಿಕ್ಸ್ ಮಾಡಿದೆ. ಟೈಮ್ ಆಗ್ತಾಯಿತ್ತು ಅದಕ್ಕೋಸ್ಕರ. ನೋಡಿ ಇವಾಗ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದ್ರೇ ಟೇಸ್ಟಿಯಾಗಿರುತ್ತೆ ಇದು. ತಣ್ಣಗಾದ್ಮೇಲೆ ತಿನ್ನೋದಕ್ಕಾಗಲ್ಲ. ಅಂದರೆ ಚೆನ್ನಾಗಿತ್ತು ಫ್ರೆಂಡ್ಸ್, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಮಕ್ಕಳು ತಿಂದರು. ಈ ಥರ ಇರುತ್ತೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಗೆ ನನ್ನ ಮಕ್ಕಳು ಕೂಡ ಟಿಫನ್ ಪ್ಯಾಕ್ ಮಾಡಿದೆ. ಈಗ ಬೇಗನೆ ತಿಂತಾರೆ, ಅದಕ್ಕೋಸ್ಕರ ನಾನು ಬ ಹಾಕ್ಬಿಟ್ಟೆ. ಹನ್ನೆರಡುವರೆಗೆಲ್ಲ ತಿನ್ನಿಸ್ಬಿಡ್ತಾರೆ. ಸ್ನ್ಯಾಕ್ಸಿಗಂತ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಂಡಿದ್ದೆ, ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೂ ಕೂಡ ಡೇ ಕೇರಿಗೆ ಸೇರಿಸಿದ್ದೀವಿ, ಅದಕ್ಕೋಸ್ಕರ ಎರಡು ಜನಕ್ಕೂ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ ನಾನು. ನೋಡಿ, ರೆಡಿಯಾಗಿ ಕೂತಿದ್ದಾನೆ, ಇವಾಗ ಹೋಗ್ತಾ ಇದ್ದಾನೆ ಸ್ಕೂಲ್ಗೆ. ಇನ್ನು ಎಂಟುವರೆಗೆಲ್ಲ ಸ್ಕೂಲಲ್ಲಿ ಇರಬೇಕು ಇವನು. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ಲು. ಇವಾಗ ಏನು ಎದ್ದೇಳೋ ಸಮಯದಲ್ಲಿ ನಾನು ಅವಳಿಗೆ ಅಂತ ಓಟ್ಸ್ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲೇ ಎದ್ದಿದ್ಲು ನನ್ನ ಮಗಳು ಕೂಡ. ಅವಳಿಗೆ ಎಲ್ಲ ನೋಡಿ ಬಂದು ಇವಾಗ ಬರ್ತಾಳೆ. ಇವಾಗ ಎದ್ದು ಬಿಟ್ಟು ತಿನ್ನಿಸಿ ತಿನ್ನಿಸಿ ಅಂತ ಹೇಳ್ತಾ ಇದ್ಲು. ಹೊಟ್ಟೆ ಹಸಿವಾಗಿತ್ತು ಏನೋ ಅವಳಿಗೆ ಗೊತ್ತಿಲ್ಲ, ಹೇಳ್ತಾ ಇದ್ಲು ನನಗೆ ಬೇಗ ತಿನ್ನಿಸಿ ಅಂತ. ನಾನಿನ್ನೂ ಅವಳಿಗೆ ಬ್ರಷ್ ಏನು ಮಾಡಿರಲಿಲ್ಲ. ಬೇಗ ಸ್ನಾನ ಮಾಡಿಸಿ ಕರ್ಕೊಂಬರ್ತೀನಿ ಅವಳಿಗೆ. ಅದಾದಮೇಲೆ ತಿನ್ನಿಸಿ, ಅಲ್ಗಂಟ ಅದು ಕೂಡ ತಣ್ಣಗಾಗುತ್ತೆ, ಅದಾದಮೇಲೆ ತಿನ್ನಿಸ್ಬೋದು ಅಂತ ಇವಾಗ ಹೋಗಿ ಅವಳಿಗೆ ಸ್ನಾನ ಮಾಡಿಸ್ತೀನಿ. ನನ್ನ ಮಗಳಿಗೆ ಇವಾಗಲಿಂದಲೇ ಡೇ ಕೇರಿಗೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಅಭ್ಯಾಸ ಆಗಲಿ ಅಂತ. ನಾನು ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಹಾಫ್ ಡೇ ಹಾಫ್ ಡೇ ಗಂಟ ಬಿಟ್ಟು ಬರ್ತಾ ಇದ್ದೀನಿ. ಕರ್ಕೊಂಬರ್ತೀನಿ, ಬಿಟ್ಟು ಬರ್ತೀನಿ. ಇವಾಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬೇಗ ತಿನ್ನಿಸಿ ಬಿಟ್ಬಿಟ್ಟು ಬರ್ತೀನಿ. ನೋಡಿ, ರೆಡಿ ಮಾಡಿದ್ದಾಯಿತು. ಇವಾಗ ಇವಾಗ ತಿನ್ನಿಸ್ಬಿಟ್ಟು ಹೋಗಿ ಬಿಟ್ಟು ಬರ್ತೀನಿ. ಆಮೇಲೆ ನನ್ನ ಕೆಲಸ ಇತ್ತು. ಬಿಟ್ಟು ಬಂದಿದ್ದ ಮೇಲೆ ಇದು ಕೆಲಸ ಇತ್ತು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಟಿ ವಿ ನೋಡ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಈ ಕೆಲಸಕ್ಕೆ ಕೂತ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕೆಲಸ ಮುಗೀತು. ಟಿ ವಿ ನೋಡ್ಕೊತ ಇದನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ಅಷ್ಟು ಬೇಗ ಎರಡೂವರೆ ಆಗಿತ್ತು. ಹಾಗೆ ನನ್ನ ಮಗಳು ಕೂಡ ಕರ್ಕೊಂಬರ್ಬೇಕಾಗಿತ್ತು, ಹೋಗಿ ಕರ್ಕೊಂಬಂದುಬಿಟ್ಟೆ. ನೋಡಿ, ತುಂಬ ಅಳ್ತಾ ಇದ್ಲು, ಸ್ವಲ್ಪ ಹೊತ್ತು ಹೊತ್ತು ಅಳ್ತಾ ಇದ್ಲು. ಹೋದ ತಕ್ಷಣ ಸುಮ್ಮನೆ ಆಗಿಬಿಟ್ಲು. ನೋಡಿ, ಇವಾಗ ಕರ್ಕೊಬಂದೆ. ಅದೇನು ಕಲ್ಲಂಗಡಿ ಇನ್ನೂ ತಿಂದಿರಲಿಲ್ಲ, ಅದು ಇವಾಗಲೇ ತಿನ್ಕೊತ ಇದ್ದಾಳೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.